ನಾನು ನಮ್ಮ ಮೂರುವರೆ ಕೋಟಿ ಮಹಿಳೆಯರ ಪರವಾಗಿ, ನಾನು ನಮ್ಮ ಸರ್ಕಾರ, ವಿಶೇಷವಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಇರ್ಬೋದು, ಮತ್ತೆ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಇರ್ಬೋದು, ಮತ್ತೆ ಎಲ್ಲ ನಮ್ಮ ಪ್ರತಿಯೊಬ್ಬ ನಮ್ಮ ಶಾಸಕರು, ಮಂತ್ರಿಗಳು ನಮ್ಮ ಸರ್ಕಾರಕ್ಕೆ ಒಂದು ಬಹಳ ಒಂದು ಉತ್ತಮವಾದಂತ ಒಂದು ಬಜೆಟ್ ಅನ್ನ ಮಂಡಿಸಿದಿರಿ. ನಾನು ತಮಗೆ ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ವಿಶೇಷವಾಗಿ ಮಹಿಳೆಯರಿಗೋಸ್ಕರ ತೊಂಬತ್ನಾಲ್ಕು ಸಾವಿರ ಕೋಟಿ ಅದನ್ನ ಆ ಮೀಸಲಾಗಿದೆ. ವಿಶೇಷವಾಗಿ ಅನೇಕ ಯೋಜನೆಗಳನ್ನ ಆ, ರೂಪಿಸಿದ್ದಾರೆ. ನಾನೊಂದು ಎರಡ್ ಮೂರು ಹೇಳಬೇಕು ಅಂದ್ರೆ, ಇತ್ತೀಚೆಗೆ ತಮಗ್ ಗೊತ್ತಿದೆ, ಗರ್ಭಿಣಿ ಮಹಿಳೆಯರು ಆ ಮಗು ಹುಟ್ಟಿದಾದ್ಮೇಲೆ ಆ, ಕೆಲವೊಂದು ಸಮಸ್ಯೆಗಳಾಯ್ತು. ಹಾಗಾಗಿ ಈ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ನ ಇನ್ಫ್ಯಾಕ್ಟ್ ಕಡಿಮೆ ಮಾಡಕ್ಕೆ, ನಿಲ್ಸಕ್ಕೆ ಮುನ್ನೂರ ಇಪ್ಪತ್ತು ಕೋಟಿ ಅದನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತೆ ಇಂದಿರಾ ಕ್ಯಾಂಟೀನ್ ವಿಶೇಷವಾಗಿ ನಮ್ಮ ನಮ್ಮ ಜ ನಗರ ಪ್ರದೇಶಗಳಲ್ಲಿ ನಮ್ಮ ಮಹಿಳಾ ಸ್ವಸಹಾಯ ಸಂಘಗಳನ್ನ ಅದನ್ನೇ ಮೇಂಟೈನ್ ಮಾಡೋ ರೀತಿ ಒಂದು ಅದನ್ನು ಸಹ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಜಿಲ್ಲೆ ಮತ್ತೆ ತಾಲೂಕು ಪಂಚಾಯತ್ ಕಚೇರಿಗಳಲ್ಲಿ ಅಕ್ಕ ಕೆಫೆಯನ್ನ ನಮ್ಮ ಮಹಿಳಾ ಉದ್ಯಮಿಗಳಿಗೆ ಮಾಡಬೇಕು ಅಂತ ಸಹ ಆ ಸ್ಯಾಂಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಅಂಗನವಾಡಿ ಆ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಿದ್ರು, ತಮಗೆಲ್ರಿಗೂ ಗೊತ್ತಿದೆ. ಅವರಿಗೆ ಸಾವಿರ ರೂಪಾಯಿ ಮತ್ತೆ ಸಹಾಯಕರಿಗೆ ಆ ತೊಂಬ ಆ ಏಳ್ನೂರ ತೊಂಬತ್ತ ಐವತ್ತು ರೂಪಾಯಿ ಆ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಆ ಅನೇಕ ಯೋಜನೆಗಳು ನಮ್ಮ ಬೆಂಗಳೂರಾಗಿರ್ಬೋದು, ನೀರಾವರಿ ಆಗಿರ್ಬೋದು. ಆ ಇತ್ತೀಚೆಗೆ ತಮಗ್ ಗೊತ್ತಿದೆ, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ನಾನು ನಮ್ಮ ಗ್ಯಾರಂಟಿಗಳ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಈಗ ತಾನೇ ಒಂದು ಬಹಳ ಒಂದು ಉತ್ತಮವಾದಂತ ಒಂದು ನಾಟಕದಲ್ಲಿ ಅವರು ಎಲ್ಲರೂ ಹೇಳಿದ್ದಾರೆ. ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆದ್ಮೇಲೆ ಅನೇಕ ಜಿಲ್ಲೆಗಳಲ್ಲಿ ನಾನು ಪ್ರವಾಸ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಮತ್ತೆ ನಮ್ಮ ರೇವಣ್ಣ ಸರ್ ಅವರು ಆ ಎರಡು ವಾರ ಹಿಂದೆ ನಾವು ಬೀದರಿಗೆ ಹೋಗಿದ್ವಿ. ಅಲ್ಲಿ ಒಬ್ಬ ಮಹಿಳೆ ಹೇಳಿದ್ಲು, ನನಗೆ ಹಾರ್ಟ್ ಆಪರೇಷನ್ ನಾನು ಮಾಡಿಸ್ಕೊಂಡೆ, ನಾನು ನನ್ನ ಗಂಡನ ಹತ್ರ ನನ್ನ ಮಗನ ಹತ್ರ ನನ್ನ ಕೈಗೆ ಚಾಚಕ್ ಹೋಗ್ಲಿಲ್ಲ, ಈ ಗೃಹಲಕ್ಷ್ಮಿ ಹಣದಿಂದ ನಾನು ನಿಜವಾಗ್ಲೂ ಆ ಹಣನ ಕೂಡಿಕೆ ಮಾಡಿ ನಾನು ಆ ಆಸ್ಪತ್ರೆಗೆ ನಾನು ಯೂಸ್ ಮಾಡ್ಕೊಂಡೆ ಅಂತ. ನಿಜವಾಗ್ಲೂ ನಮಗೆ ಎಲ್ರಿಗೂ ನಮಗೆ ಆ ಕಣ್ಣಲ್ಲಿ ನೀರ್ ಬಂತು. ಅದೊಂದೇ ಅಲ್ಲ, ಮಹಿಳೆಯರಿಗೆ ಆ ಉದ್ಯಮಿಗಳೇ ಆಗ್ತಿದ್ದಾರೆ.
ಸ್ವಾವಲಂಬಿ ಆಗ್ತಿದ್ದಾರೆ, ಸ್ವಂತ ಅವ್ರ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ನಮ್ಮ ಮಹಿಳೆಯರಿಗೆ ಬಹಳ ಒಳ್ಳೇದಾಗ್ತಾ ಇದೆ. ಇನ್ನೊಂದು ನಾನು ಏನಂತ ಹೇಳ್ಬೇಕು ಅಂದ್ರೆ, ಇನ್ನೂ ಬಹಳ ಹೋರಾಟಗಳು ನಾವು ಸಹ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಎಲ್ಲೋ ಒಂದ್ ಕಡೆ ಮೀಸಲಾತಿ ಅಂತೂ ಪಾಸ್ ಮಾಡ್ಬಿಡ್ತು, ಆದ್ರೆ ಇದು ಯಾವಾಗ ಮಾಡ್ತಾರೋ ಜಾರಿಗೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾವು ಇಡೀ ರಾಜ್ಯ, ಇಡೀ ದೇಶದಲ್ಲಿ ನಮ್ಮ ಆಲ್ ಇಂಡಿಯಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ, ಅಲ್ಕಾ ಲಾಂಬಾ ಅವ್ರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಅನೇಕ ರಾಜ್ಯಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ. ಹಾಗಾಗಿ ನಾವು ಮೂವತ್ತ್ ಮೂರು ಪರ್ಸೆಂಟ್ ಆದಷ್ಟು ಬೇಗ ಬರ್ಬೇಕು ಅಂತ ನಮ್ಮ ಹೋರಾಟ ನಾವು ಮಾಡ್ತಾ ಇದೀವಿ. ಸರ್, ನಾವು ಸರ್ ನಾನು ನಮ್ಮ ಮಹಿಳೆಯರ ಪರವಾಗಿ ನಾನು ಆ ನಿಮಗೆ ಒಂದು ಕೆಲವೊಂದು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಮಹಿಳೆಯರು ಬಹಳ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ತಾವು ಸಹ ನಮ್ಮ ನೀವು ಬಂದಾದ್ಮೇಲೆ ಮಹಿಳೆಯರಾಗಿರ್ಲಿ, ಯುವಕರಾಗಿರ್ಲಿ, ತಾವು ಬಹಳ ತಾವು ಸಪೋರ್ಟ್ ಮಾಡ್ತಾ ಇದ್ದೀರಿ. ನಾನು ತಮಗೆ ನಾನು ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಆ, ತಾವು ಆಗ್ಲೇ ಹೇಳಿದಿರಿ, ಆದ್ರೆ ನಾನು ಮತ್ತೊಮ್ಮೆ ನಾನು ತಮಗೆ ಮಹಿಳೆಯರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ದೇ ಸರ್ಕಾರ ಇದೆ. ಹಾಗಾಗಿ ಆ, ಬಹಳ ಜನ ಯಾರ್ಯಾರು ಬಹಳ ಶ್ರಮ ಪಟ್ಟಿದಾರೋ ಅವ್ರಿಗೆ ಈ ಬೋರ್ಡು ಚೇರ್ಮನ್ ಇರ್ಬೋದು, ಮೆಂಬರ್ಸ್ ಆಗಿರ್ಬೋದು, ಅದನ್ನ ದಯವಿಟ್ಟು ಮಾಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಎಲ್ಲಿ ಹೋದ್ರೂ ಸಹ ಮಹಿಳೆಯರು ಅದೇ ಕೇಳ್ತಿದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆದಷ್ಟು ಆರು ತಿಂಗಳಿಂದ ನಾವು ಮಹಿಳಾ ಕಾಂಗ್ರೆಸ್ ಸದಸ್ಯತ್ವವನ್ನು ನಾವು ಪ್ರಾರಂಭ ನಾವು ಮಾಡಿದೀವಿ. ನಾವು ಎರಡನೇ ಪ್ಲೇಸ್ ಅಲ್ಲಿ ಇದೀವಿ. ಆಲ್ಮೋಸ್ಟ್ ಸೆವೆಂಟಿ ಥೌಸಂಡ್ ಮೆಂಬರ್ಶಿಪ್ ನಾವು ಮಾಡಿದೀವಿ. ತೆಲಂಗಾಣ ಒಂದ್ ಲಕ್ಷ ಕ್ರಾಸ್ ಆಗಿದೆ. ಅದಕ್ಕೆ ದಯವಿಟ್ಟು ತಾವು ಸಹ ಒಂದು ಸಂದೇಶ ಕೊಡ್ಬೇಕು ಮಹಿಳೆಯರಿಗೆ. ಬಹಳ ಜನ ನನಗೂ ಸಹ ಕರೆ ಮಾಡ್ತಿದ್ದಾರೆ, ನಾನು ಮಹಿಳೆ ಮಹಿಳಾ ಕಾಂಗ್ರೆಸ್ನ ಸೇರ್ಕೋಬೇಕು, ಕಾಂಗ್ರೆಸ್ ಸೇರ್ಕೋಬೇಕು, ಯಾಕಂದ್ರೆ ಬಹಳ ಮಹಿಳೆಯರಿಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಒಳ್ಳೇದ್ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ಆದಷ್ಟು ಬೇಗ ನಮ್ಮ ಮಹಿಳಾ ಕಾಂಗ್ರೆಸ್ ಸಮಿತಿ ಸಹ ನಾವು ಒಂದು ಎರಡು ವಾರದ ಒಳಗಡೆ ನಾವು ಅದನ್ನು ಸಹ ಮಾಡಿ ನಾವು ಘೋಷಣೆ ಸಹ ಮಾಡ್ತೀವಿ. ದಯವಿಟ್ಟು ಈಗ ಮತ್ತೊಮ್ಮೆ ಈಗ ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಎಲ್ಲೋ ಒಂದ್ ಕಡೆ ಈಗ ನಮ್ಮ ರಾಜ್ಯದಲ್ಲಿ ಒಂದು ಸದ್ದಿಲ್ಲದ ಒಂದು ಕ್ರಾಂತಿ ನಡೀತಾ ಇದೆ ಮಹಿಳೆಯರಿಗೋಸ್ಕರ. ಇದು ಮತ್ತೊಮ್ಮೆ ನಮ್ಮ ಎಷ್ಟೇ ಟೀಕೆ ಮಾಡ್ಲಿ ವಿರೋಧ ಪಕ್ಷದವರು, ನಮ್ಮ ಹಿರಿಯರು, ಎಲ್ಲ ನಮ್ಮ ಸಚಿವರು, ವಿಶೇಷವಾಗಿ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ ಈ ಗ್ಯಾರಂಟಿಗಳನ್ನ ನಾವು ನಿಲ್ಲಿಸೋದಿಲ್ಲ ಅಂತ. ಹಾಗಾಗಿ ಈಗ ಮತ್ತೊಮ್ಮೆ ನಾವು ಧನ್ಯವಾದ ಹೇಳಕ್ ಬಯಸ್ತೀವಿ. ಯಾಕಂದ್ರೆ ಮಹಿಳೆಯರು ನಾವು ಸ್ವಾಭಿಮಾನದಿಂದ ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಈಗ ನಾವು ಸ್ವಂತ ನಮ್ ಕಾಲ್ ಮೇಲೆ ನಿಂತ್ಕೋತಾ ಇದ್ದೀವಿ. ಇನ್ನೂ ಮುಂದೆ ಇನ್ನೂ ನಮಗೆ ಸಮಾನತೆ ಸಿಕ್ಕಿದೆ, ಸಮತೆ ಈಗ ಇನ್ನೂ ಸಿಗಬೇಕು. ನಮ್ಮ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಈಗ ಆ.